ಕರ್ನಾಟಕವನ್ನ ಕೆಣಕಿ ಸೋತಿರುವಂತಹ ಕೇರಳ KSRTC ಇನ್ಮುಂದೆ ನಮ್ದೇ ನಮ್ದೇ ನಮ್ದೇ. KSRTC ಹೆಸರು ಕೇರಳ ಇನ್ಮೇಲೆ ಬಳಸುವಂತಿಲ್ಲ. KSRTC trade mark ಉಳಿಸಿಕೊಂಡಿರುವಂಥದ್ದು ಕರ್ನಾಟಕ. KSRTC trade mark ಬಳಕೆಯ ಬಗ್ಗೆ ಸಮರವೇ ನಡೆದಿರುವಂಥದ್ದು. ಇನ್ನು ಕರ್ನಾಟಕ ಹಾಗೂ ಕೇರಳ ಸಾರಿಗೆ ಸಂಸ್ಥೆಗಳ ನಡುವೆ ನಡೆದಿದ್ದಂತಹ ಫೈಟ್, ಈ ಒಂದು ಫೈಟ್ನಲ್ಲಿ ಕರ್ನಾಟಕ ಜಯವನ್ನ ಸಾಧಿಸಿದೆ. KSRTC ಹೆಸರು ನಮ್ದು ಅಂತ ಹೇಳಿ ಕೋರ್ಟ್ ಮೊರೆ ಹೋಗಿರುತ್ತೆ ಕೇರಳ. ಇನ್ನು ಮದ್ರಾಸ್ ಹೈಕೋರ್ಟ್ನ ಬೌದ್ಧಿಕ ಆಸ್ತಿ ಮೇಲ್ಮನವಿ ಮಂಡಳಿಯ ಆದೇಶ ಕೂಡ ಆಗಿರುವಂಥದ್ದು. ಎರಡು ರಾಜ್ಯಗಳ ಸಾರಿಗೆ ಸಂಸ್ಥೆಯ ಹೆಸರು ಇಂಗ್ಲಿಷ್ನಲ್ಲಿ ಒಂದೇ ಇರುತ್ತೆ. 2021ರಲ್ಲಿ ಕರ್ನಾಟಕ KSRTC ಬಳಸುವಂತಿಲ್ಲ ಅಂತ ಹೇಳಿ ಟ್ರೇಡ್ ಮಾರ್ಕ್ ರಿಜಿಸ್ಟರ್ ಹೇಳಿರುತ್ತೆ. ಈ ಒಂದು ಆದೇಶವನ್ನ ಪ್ರಶ್ನೆ ಮಾಡಿ ಕೋರ್ಟ್ ಮೊರೆ ಹೋಗಿರುವಂಥದ್ದು ಕರ್ನಾಟಕ. ಅನಂತರವಾಗಿ ಇದೀಗ ಜಯವನ್ನು ಕೂಡ ಸಾಧಿಸಿರುವಂಥದ್ದು. ಕಳೆದ 27 ವರ್ಷಗಳಿಂದಲೂ ಕೂಡ KSRTC trade mark ಸಮರ ಆಗ್ತಾ ಇರುತ್ತೆ. ಇನ್ನು ಕೇರಳ ಕರ್ನಾಟಕ ಸಾರಿಗೆ ಸಂಸ್ಥೆಗಳ ನಡುವೆ ಫೈಟ್ ಆಗ್ತಾ ಇರುತ್ತೆ. ಈ ಒಂದು ಫೈಟ್ ನಲ್ಲಿ ಗೆಲುವನ್ನ ಪಡೆದುಕೊಂಡಿರುವಂತದ್ದು ಕೇಂದ್ರದ. ಇನ್ನು ಟ್ರೇಡ್ ಮಾರ್ಕ್ ರಿಜಿಸ್ಟ್ರಿ 2013ರಲ್ಲಿ ಪ್ರಮಾಣ ಪತ್ರವನ್ನ ಪರಿಶೀಲನೆ ಮಾಡಿರುತ್ತೆ. 1973ರಿಂದ ಟ್ರೇಡ್ ಮಾರ್ಕ್ ಬಳಕೆ ಮಾಡ್ತಾ ಇರುವುದನ್ನ ಪರಿಶೀಲನೆ ಮಾಡಿರುವಂತದ್ದು. KSRTC logo ಜೊತೆಗೆ ಗಂಡ ಬೇರುಂಡ ಗುರುತು ಬಳಕೆಗೆ ಕಾಪಿರೈಟ್. ಇನ್ನು ಕೇರಳ ಚೆನ್ನೈನ ಬೌದ್ಧಿಕ ಆಸ್ತಿ ಮೇಲ್ಮನವಿ ಮಂಡಳಿಗೆ ಹೋಗಿರುತ್ತೆ. ಕರ್ನಾಟಕ 42 ವರ್ಷಗಳಿಂದ KSRTC ಬಳಸ್ತಾ ಇರೋದನ್ನ ಕೇರಳಕ್ಕೂ ಕೂಡ ಗೊತ್ತಿರುವಂಥದ್ದು ಇದು. ಇನ್ನು KSRTC ಪಡೆದುಕೊಂಡಿರುವಂತಹ ಟ್ರೇಡ್ ಮಾರ್ಕ್ ನೋಂದಣಿ ಅಮಾನ್ಯವಲ್ಲ, ಈ ಬಗ್ಗೆ ಅರ್ಜಿ ಸಲ್ಲಿಸಲು ಕೇರಳ ಅರ್ಹರು ಆಗಿರುವುದಿಲ್ಲ ಅಂತ ಹೇಳಿ KSRTC ವಾದವನ್ನ ಮಂಡಿಸಿರುವಂಥದ್ದು ಕೇರಳ. ಇನ್ನು KRTC ಕೂಡ 2019ರಲ್ಲಿ KSRTC ಸಂಕ್ಷಿಪ್ತ ಹೆಸರು ಕೂಡ ಬಳಕೆ ನೋಂದಣಿಯನ್ನ ಪಡೆದುಕೊಂಡಿರುವಂಥದ್ದು. ಇನ್ನು ಕೇಂದ್ರ ಸರ್ಕಾರವು ಅನಂತರವಾಗಿ IPABಯನ್ನ ರದ್ದುಗೊಳಿಸಿರುತ್ತೆ. IPAB ಮುಂದಿದ್ದಂತಹ ಪ್ರಕರಣ ಇನ್ನು ಮದ್ರಾಸ್ ಹೈಕೋರ್ಟ್ಗೆ ಕೂಡ ವರ್ಗಾವಣೆಯನ್ನ ಮಾಡಲಾಗಿತ್ತು. ಎಸ್, ಏನ್ ಬಂದಿರುವಂಥದ್ದು ಆದೇಶ, ಇದರಿಂದ ಖಂಡಿತವಾಗಿಯೂ ಕರ್ನಾಟಕದವರು ಖುಷಿಯಾಗಿರುವಂಥದ್ದು. ಏನ್ KSRTC ಹೆಸರು ಬಳಕೆಯ ಕುರಿತಾಗಿ ಮದ್ರಾಸ್ ಹೈಕೋರ್ಟ್ನಲ್ಲಿ ಕೇರಳ ಸಾರಿಗೆ ಸಂಸ್ಥೆ ಸಲ್ಲಿಸಿದಂತಹ ಅರ್ಜಿ ವಜಾ ಆಗಿದೆ. ಇನ್ನು ಮುಂದೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಗೆ KSRTC ಹೆಸರು ಬಳಕೆಗೆ ಯಾವುದೇ ಸಮಸ್ಯೆ ಇರೋದಿಲ್ಲ.